ರಾಜ್ಯದಲ್ಲಿ ಕಾನೂನು ಬಾಹಿರ ಟೆಂಡರ್ ಈ ಮೂಲಕ ಸರ್ಕಾರದಿಂದ ಹಣ ಲೂಟಿ, ವಿಧಾನಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪ. ರಾಜ್ಯದಲ್ಲಿ ಕಾನೂನು ಬಾಹಿರ ಟೆಂಡರ್ ಕರೆಯುವ ಮೂಲಕ ಸರ್ಕಾರದ ಹಣವನ್ನು ಲೂಟಿ ಮಾಡಲಾಗುತ್ತಿದೆ ಎಂದು ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಟೆಂಡರ್ಗಳನ್ನು ಕಾನೂನು ಬಾಹಿರವಾಗಿ ಕರೆಯುವುದು ಅಲ್ಲದೆ ತಮಗೆ ಬೇಕಾದವರಿಗೆ ಟೆಂಡರ್ಗಳನ್ನು ನೀಡಲಾಗುತ್ತಿದೆ. ಇದರಿಂದ ಜನರ ತೆರಿಗೆ ಹಣವನ್ನು ಪೋಲು ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಅಂಕಪಟ್ಟಿಗಳ ಮುದ್ರಣದ ಕೆಲಸ ಮಾಡದ ಕಪ್ಪುಪಟ್ಟಿಗೆ ಸೇರ್ಪಡೆಯಾದ ಕಂಪನಿಗೂ ಟೆಂಡರ್ ನೀಡಲಾಗಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಂದು ಅಂಕಪಟ್ಟಿ ಮುದ್ರಿಸಲು ಒಂಬತ್ತು ರೂಪಾಯಿ ನಲವತ್ತೈದು ಪೈಸೆಗೆ ಟೆಂಡರ್ ನೀಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆ ಮೊತ್ತವನ್ನು ತೊಂಬತ್ತೊಂದು ರೂಪಾಯಿಗೆ ಇಳಿಸಲಾಗಿದೆ. ಕೆಲವೆಡೆ ವಿಷಯ ಹೊರಬಂದ ನಂತರ ಅದನ್ನು ಇದೀಗ ನಲವತ್ನಾಲ್ಕು ರೂಪಾಯಿಗೆ ನಿಗದಿ ಮಾಡಿ ಕಾರ್ಯಾದೇಶ ನೀಡಿದ್ದಾರೆ ಎಂದು ಹೇಳಿದರು. ಈ ಸಂಬಂಧ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗೆ ಪತ್ರ ಬರೆದು ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆಯಾಗಿದೆ ಎನ್ನುವ ಗಮನ ಸೆಳೆದಿದ್ದರೂ ಇದುವರೆಗೆ ಯಾವುದೇ ಉತ್ತರ ಕೊಟ್ಟಿಲ್ಲ ಎಂದು ತಿಳಿಸಿದ್ದಾರೆ.
eleven crore, uh, seven, eleven crore seventy lakh rupees each machine. Then new technology has already come to market, but they don't want to purchase the new machines. The old specifications are mentioned in under also. If anybody quoted, the same machine only can supply. And even in V T U, they are also given the certificates to print for the uh, companies which is already a dummy company, and uh, court, court has given not to give any uh, tenders to them. But this government, keeping a retired officer in a place, continued as a contract, uh, because they are the experts in this type of uh, work, so that they wanted to grab the money through these officers.